ಹಲೋ ವೀಕ್ಷಕರೇ, ಹೇಗಿದ್ದೀರಾ? ಬೆಂಗಳೂರಂತೂ ತುಂಬಾನೇ ಚಳಿ. ಇವಾಗಿನ ಕ್ಲೈಮೇಟ್ ಹೇಗಿದೆ ಅಂತ ಹೇಳಿದ್ರೆ, ನಮ್ಮ ಕವಿ ಪುಂಗವರ ಕಾವ್ಯ ಗುಂಚಲನಲ್ಲಿ ಕವನಗಳು ಅರಳುವಂತಹ ಸುಸಂದರ್ಭ ವಸಂತ ಕಾಲವಿದು. ಸೊ ಈ ಮಾಗಿಯ ಚಳಿಗೆ ಬಹಳಷ್ಟು ಕವಿ ಕವಯತ್ರಿಗಳು ತಮ್ಮೊಳಗಿನ ಪ್ರೇಮ ಕವಿತೆಗಳನ್ನ ಅಕ್ಷರದ ರೂಪಕ್ಕಿಳಿಸುವಂತಹ ವಸಂತ ಕಾಲ ಇದು. ಬಟ್ ಈ ಕಾಲದಲ್ಲಿ ಜನಸಾಮಾನ್ಯರಿಗಂತೂ ತುಂಬಾನೇ ಕಷ್ಟ ಇದೆ. ಯಾಕೆಂತ ಹೇಳಿದ್ರೆ ಮುಂಜಾನೆ ಬೇಗ ಎದ್ದೇಳುವುದೇ ಒಂದು ದೊಡ್ಡ ಯುದ್ಧ ತರ ಆಗ್ಬಿಡುತ್ತೆ, ಆಯ್ತಾ? ಎಷ್ಟೇ ನಿದ್ದೆ ಬಿಟ್ಟರು ಕೂಡ ದೇಹ ಹಾಸಿಗೆಯಿಂದ ಎದ್ದು ಮೇಲಕ್ಕೆ ಬರಲ್ಲ. ಸೊ ನಿಮ್ಮೂರಲ್ಲೂ ಕೂಡ ಇದೇ ರೀತಿ ಚಳಿ ಇದೆಯಾ ಇಲ್ವಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅದೇ ರೀತಿ ಇವಾಗಿನ ಬಿಗ್ ಬಾಸ್ ಪ್ರೊಮೋ ಒಂದು ಬಿಟ್ಟಿದ್ದಾರೆ. ಇನ್ನೇನು ಬಿಗ್ ಬಾಸ್ ಮುಗೀತಾ ಬಂತು, ವ್ಯಕ್ತಿತ್ವಗಳ ಆಟಗಳ ಗತಿ ಬದಲಾವಣೆ ಆಗ್ತಾ ಇದೆ. ಇದಕ್ಕಿಂತ ಮೊದಲು ಜನರಿಗೆ ಇಷ್ಟ ಆಗ್ತಾ ಇದ್ದ ಕಂಟೆಸ್ಟೆಂಟ್ಗಳು ಈಗ ಇಷ್ಟ ಆಗದೇನೂ ಇರಬಹುದು. ಇಲ್ಲ ಮೊದಲು ವಿಲನ್ಗಳ ತರ ಕಂಡಿರುವಂತಹ ಕಂಟೆಸ್ಟೆಂಟ್ಗಳು ಈ ಒಂದು ವಾರ ಒಂದೂವರೆ ವಾರದಲ್ಲಿ ಇಷ್ಟನೂ ಆಗಬಹುದು. ಸೊ ಆಟದ ಗತಿಯಲ್ಲಿ ತಿರುವನ್ನು ಕೊಡುವಂತಹ ಈ ಒಂದೂವರೆ ವಾರದಲ್ಲಿ ಯಾರ ವ್ಯಕ್ತಿತ್ವ ಜನರಿಗೆ ಇಷ್ಟ ಆಗುತ್ತದೆ ಅನ್ನೋದೇ ಬಿಗ್ ಬಾಸ್ ಟೈಟಲ್ ಯಾರು ವಿನ್ ಆಗ್ತಾರೆ ಅನ್ನೋದಕ್ಕೆ ದೊಡ್ಡ ಮಾನದಂಡವಾಗ್ತದೆ. ಸೊ ಅದರ ಬಗ್ಗೆ ಮಾತಾಡೋಣ. ಅದೇ ರೀತಿ ಇವತ್ತಿನ ಪ್ರೊಮೋ ಏನಿದೆ ಆ ಪ್ರೊಮೋವನ್ನ ಒಂದ್ಸಲ ನೋಡ್ಕೊಂಡು ಬರೋಣ.
ಏಕಾಗ್ರತೆ ಕೆಡಿಸಿ ಇಬ್ಬರೂ ಸದಸ್ಯರು ಹಿಡಿದಿರುವ ಕಂಬವನ್ನು ಬಿಡುವಂತೆ ಮಾಡಬೇಕು.
ಹಾಯ್ ರಾಶಿಕಾ ಅವರೇ, ಹೇಗಿದ್ದೀರಾ?
ಆರೋಗ್ಯ ವಿಚಾರಿಸ್ತಾವ್ರಲ್ಲಣ್ಣ.
ಆಟದ ಭರದಲ್ಲಿ ಯಾವ್ದು ವ್ಯಕ್ತಿತ್ವನ ಕೆಳಗೆ ಇಡಬಾರ್ದು.
ಫಸ್ಟ್ ವೀಕ್ ಇಂದ ಟ್ರಬಲ್ ಮಾಡಿ ಬರುವ ಜನ ಇವಾಗ ಟ್ರಬಲ್ ಮಾಡ್ಲಿಕ್ಕೆ ಮನಸ್ಸಿಲ್ಲ ಅಂತ.
ಬಟ್ ನಮ್ ವ್ಯಕ್ತಿತ್ವ ಅದಲ್ಲ. ರಿಯಲಿ ಸಾರಿ.
ಒಳ್ಳೆ ಆಗ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಈಗ್ಲಾದ್ರೂ ಒಂದಾಗೋಣ ಅಂತ.
ನಾವು ಇವತ್ತೇ ಹೀಗೆ ಹೀಗೆ ಮಾಡ್ಬೇಕು ಎಂತ ಅಂತ ಉಂಟಂತ ಎರಡು ದಿವಸದಿಂದ ಇದು ಚೇಂಜ್ ಆಗ್ಬೋದಾ? ಅಷ್ಟು ರಪ ರಪ ಮುಖವಾಟ ಚೇಂಜ್ ಆಗುತ್ತೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಎಸ್ ವೀಕ್ಷಕರೇ, ನೋಡಿದಿರಲ್ಲ, ಅಶ್ವಿನಿ ಮೇಡಮ್ ಅವರು ಮತ್ತು ಧ್ರುವಂತಿಗೆ ಟಾಸ್ಕ್ ಇದೆ. ಏನ್ ಟಾಸ್ಕ್ ಇದೆ ಅಂತ ಹೇಳಿದ್ರೆ, ಅಲ್ಲಿ ರಘು ಮತ್ತು ರಾಶಿಕಾರವರನ್ನ ಡಿಸ್ಟರ್ಬ್ ಮಾಡಬೇಕು ಮಾತಿನ ಮುಖಾಂತರ ಅಂತ. ಸೊ ಅದಕ್ಕೆ ಅಲ್ಲಿ ಅವರ ಮೇಲೆ ನೀರ್ ಹಾಕ್ತಾ ಅದ್ರ ಮಾತಿನ ಮೂಲಕ ಟ್ರಿಗರ್ ಮಾಡಬೇಕು. ಸೊ ಆ ಟಾಸ್ಕ್ ಅನ್ನ ಅಶ್ವಿನಿ ಮೇಡಮ್ ಅವರು ಸ್ಮೂತ್ ಆಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ಅವರನ್ನ ಟ್ರಿಗರ್ ಮಾಡ್ಲಿಕ್ಕೆ ಅಲ್ಲಿ ರಕ್ಷಿತಾ ಶೆಟ್ಟಿ ಟ್ರೈ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿಯ ಟೀಮಿನವರು ಅಲ್ಲಿ ಆಟ ಆಡ್ತಾ ಇರೋದು ರಾಶಿಕಾ ಶೆಟ್ಟಿ ಮತ್ತು ರಘುವಣ್ಣ. ಸೊ ಅಲ್ಲಿ ಅಶ್ವಿನಿ ಮೇಡಮ್ ಅವರನ್ನ ಏನಾದ್ರೂ ಡಿಸ್ಟರ್ಬ್ ಮಾಡಿದ್ರೆ ಇವರು ಗೆಲ್ಲಲು ಸಾಧ್ಯತೆ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ಒಂದು ಕಡೆಯಲ್ಲಿ ರಕ್ಷಿತಾ ಶೆಟ್ಟಿಯ ಹೋರಾಟ ನಡೀತಾ ಇದೆ, ಇನ್ನೊಂದು ಕಡೆಯಲ್ಲಿ ಅಶ್ವಿನಿ ಮೇಡಮ್ ಅವರ ಹೋರಾಟ ನಡೀತಾ ಇದೆ. ಸೊ ಈ ಟಾಸ್ಕ್ ಅಲ್ಲಿ ಯಾರು ಗೆದ್ದಿದ್ದಾರೆ ಯಾರು ಸೋತಿದ್ದಾರೆ ಗೊತ್ತಿಲ್ಲ. ಅದು ಎಪಿಸೋಡ್ ಅನ್ನು ನೋಡಿ ನಾವು ಮಾತಾಡ್ಬೇಕಷ್ಟೇ, ಇಲ್ಲಾಂದ್ರೆ ಲೈವ್ ನೋಡಿದ್ರೆ ಗೊತ್ತಾಗ್ಬೋದು. ಈ ಪ್ರೋಮೋ ನೋಡ್ಬಿಟ್ಟು ತುಂಬಾ ಜನ ರಕ್ಷಿತಾ ಶೆಟ್ಟಿಯ ಮೇಲೆ ನೆಗೆಟಿವ್ ಕಮೆಂಟ್ ಹಾಕೋದನ್ನ ನಾನು ನೋಡ್ತಾ ಇದ್ದೇನೆ. ಅಲ್ಲಿ ನೆಗೆಟಿವ್ ಕಮೆಂಟ್ ಹಾಕುವಂತಹ ಅಗತ್ಯತೆ ಯಾವುದಿಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ಕೊಟ್ಟಿರುವಂತಹದ್ದು ಟಾಸ್ಕ್. ಇವಾಗ ಅಶ್ವಿನಿ ಮೇಡಮ್ ಅವರಿಗೆ ಏನ್ ಟಾಸ್ಕ್ ಕೊಟ್ಟಿದ್ದಾರೆ, ಇದಕ್ಕಿಂತ ಮೊದಲು ಈ ರೀತಿಯ ಟಾಸ್ಕ್ ಕೊಟ್ಟಾಗ ಯಾವ ರೀತಿಯ ಮಾತುಕತೆ ಬಂದಿದೆ ಅನ್ನೋದು ನಾವು ನೋಡಿದ್ದೇವೆ. ಸೊ ಅಂತಹ ಒಂದು ಕ್ಯಾರೆಕ್ಟರ್ ಸಡನ್ ಆಗಿ ಇವಾಗ ಇಂತಹ ಟಾಸ್ಕ್ ಬಂದಾಗ ಅಷ್ಟು ಸೌಮ್ಯವಾಗಿ ಇಲ್ಲ ಅಷ್ಟು ಸ್ಮೂತ್ ಆಗಿ ಹ್ಯಾಂಡಲ್ ಮಾಡುವಾಗ ಎದುರಿಗಿದ್ದವರಿಗೆ ಡೌಟ್ ಬಂದೇ ಬರುತ್ತೆ. ಆ ಡೌಟ್ ಅನ್ನ ರಕ್ಷಿತಾ ಶೆಟ್ಟಿ ಕೇಳುತ್ತಿದ್ದಾರೆ. ಇನ್ನೊಂದು ವಿಚಾರದಲ್ಲಿ ಆಲೋಚನೆ ಮಾಡಿದ್ರೆ ಅಲ್ಲಿ ಗೇಮ್ ಸ್ಟ್ರಾಟಜಿ ಇದೆ. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ, ರಘುವಣ್ಣ, ರಾಶಿಕಾ ಒಂದೇ ಟೀಮ್ ಅಲ್ಲಿ ಇದ್ದವರಿಂದ ರಾಶಿಕಾ ಅಂಡ್ ರಘುವಣ್ಣ ಗೆದ್ರೆ ರಕ್ಷಿತಾ ಶೆಟ್ಟಿಗೆ ಒಳ್ಳೇದು, ಅಂದ್ರೆ ನಮ್ಮ ಟೀಮಿನವರು ಯಾರೋ ಒಬ್ರು ಗೆದ್ರು ಅನ್ನೋ ಒಂದು ಫೀಲ್ ಇರುತ್ತೆ. ಅದರಲ್ಲೂ ಕೂಡ ರಕ್ಷಿತನಿಗೆ ರಘುವಣ್ಣ ಅಂದ್ರೆ ತುಂಬಾನೇ ಇಷ್ಟ. ಸೊ ತಮ್ಮ ಇಷ್ಟದವರು ಫೈನಲಿಸ್ಟ್ ಆಗ್ಲಿ, ಒಂದು ಫೈನಲ್ ಟಿಕೆಟ್ ಸಿಗ್ಲಿ ಅನ್ನೋ ಎಲ್ಲರ ಆಸೆ ಕೂಡ. ಸೊ ಆ ಆಸೆಗೆ ಏನ್ ಬೇಕು, ಅಲ್ಲಿ ಸ್ಟ್ರಾಟಜಿ ಯೂಸ್ ಮಾಡಬೇಕು. ಆ ಸ್ಟ್ರಾಟಜಿಯನ್ನ ರಕ್ಷಿತಾ ಶೆಟ್ಟಿ ಬಳಸ್ತಾ ಇದ್ದಾರೆ. ಬರೀ ರಕ್ಷಿತಾ ಶೆಟ್ಟಿ ಅಂತ ಮಾತ್ರ ಅಲ್ಲ, ಅಲ್ಲಿ ಗಿಲ್ಲಿ ನಟ ಕೂಡ ಬಳಸ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಅಶ್ವಿನಿ ಮೇಡಮ್ ಅವರನ್ನ, ಧ್ರುವಂತ ಅವರನ್ನ ಟ್ರಿಗರ್ ಮಾಡುದು. ಸೊ ಇಲ್ಲಿ ಟಾಸ್ಕ್ ಇರೋದೇ ಟ್ರಿಗರ್ ಮಾಡಿ ಎದುರಿದ್ದವರನ್ನ ಸೋಲಿಸೋದು, ಗೊತ್ತಾಯ್ತಾ? ಸೊ ಹಾಗಿರುವಾಗ ಅಲ್ಲಿ ಟ್ರಿಗರ್ ಮಾಡೋದೇ ತಪ್ಪು, ಇಲ್ಲ ಆ ರೀತಿ ಕೌಂಟರ್ ಕೊಡೋದೇ ತಪ್ಪು ಅನ್ನುವ ಕಮೆಂಟ್ಗಳು ಬರೋದು ನೀವು ಆಟವನ್ನ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋದು ತೋರಿಸುತ್ತದೆ. ಸೊ ಯಾವ್ದನ್ನಾದ್ರೂ ಅಷ್ಟೇ ಪ್ರೊಮೋ ನೋಡ್ಬಿಟ್ಟು ನಾವು ಜಡ್ಜ್ ಮಾಡುವ ಹಾಗಿಲ್ಲ. ಯಾಕೆಂತ ಹೇಳಿದ್ರೆ ಪ್ರೋಮೋದಲ್ಲಿ ಬರುವಂತದ್ದು ಎಲ್ಲವೂ ಸತ್ಯ ಅಲ್ಲ. ಅದು ಎಲ್ಲಿಂದ ಎಲ್ಲಿಂದ ಕಟ್ ಮಾಡ್ಬಿಟ್ಟು ತರ್ತಾರಂತ ನಮ್ಗೆ ಗೊತ್ತಿಲ್ಲ. ಇಷ್ಟು ದಿನಗಳ ಕಾಲ ನಾವು ಬಿಗ್ ಬಾಸ್ ನೋಡ್ಕೊಂಡು ಬಂದಿರೋದ್ರಿಂದ ನಮ್ಗೆ ಗೊತ್ತಿರುತ್ತಲ್ಲ ಪ್ರೋಮೋದಲ್ಲಿ ಬರೋದೆಲ್ಲ ಸತ್ಯ ಅಲ್ಲ ಅಂತ. ವೀಕ್ಷಕರನ್ನ ಸೆಳೆಯುವಂತಹ ಕೆಲಸವನ್ನ ಮಾಡ್ತಾರೆ. ಸೊ ಪ್ರೋಮೋ ನೋಡ್ಬಿಟ್ಟು ರಕ್ಷಿತಾ ಶೆಟ್ಟಿಯ ಬಗ್ಗೆ ಆಗ್ಲಿ, ಇಲ್ಲ ಗಿಲ್ಲಿ ನಟನ ಬಗ್ಗೆ ಆಗ್ಲಿ ನೆಗೆಟಿವ್ ಕಮೆಂಟ್ ಹಾಕೋರಿಗೆ ನಾನು ಹೇಳೋದು ಒಂದೇ, ಎಪಿಸೋಡ್ ನೋಡೋಣ, ಅಲ್ಲಿ ಇರುವಂತಹ ಟಾಸ್ಕ್ ಏನು ಅಂತ ನೋಡೋಣ. ಈಗ ಪ್ರೋಮೋದಲ್ಲಿ ನಮ್ಗೆ ಕಂಪ್ಲೀಟ್ ಆಗಿ ಟಾಸ್ಕ್ ಏನು ಅಂತ ಅರ್ಥ ಆಗಲ್ಲ. ಸೊ ಅಲ್ಲಿ ಇರುವುದೇ ಅವರನ್ನ ಡಿಸ್ಟರ್ಬ್ ಮಾಡೋದಾದ್ರೆ ಅವರ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಸೊ ಆ ಕೆಲಸವನ್ನ ಮಾಡ್ಲೇಬೇಕಲ್ವಾ? ಬಿಗ್ ಬಾಸ್ ಅಂದ್ರೆ ಕೆಲವೊಬ್ರು ಹೇಳ್ತಾ ಇದ್ದಾರೆ ಬರೇ ಟಾಸ್ಕ್ ಗೆಲ್ಲಕ್ಕಾಗಲ್ಲ ಅದು ಇದು. ಇವಾಗ ಬಿಗ್ ಬಾಸ್ ಅಂದ್ರೆ ಬರೇ ಟಾಸ್ಕ್ ಗೆಲ್ಲೋದಾ? ಅಲ್ಲ, ವ್ಯಕ್ತಿತ್ವ ಕೂಡ ಕೌಂಟ್ ಆಗುತ್ತೆ. ಇವಾಗ ಜನರಿಗೆ ಮನೋರಂಜನೆ ಕೂಡ ಕೌಂಟ್ ಆಗುತ್ತೆ. ನಿನ್ನೆ ಗಿಲ್ಲಿ ನಟ ಸೋತಾಗಂತೂ ತುಂಬಾನೇ ಜನ ಪೋಸ್ಟರ್ಗಳ ಮೇಲೆ ಪೋಸ್ಟರ್ ಬಂತು. ಅದು ಎಲ್ಲಿಂದ ಅಷ್ಟು ಪೋಸ್ಟರ್ಗಳು ಒಂದೇ ಸಲ ಬಂತು ಅಂತ ನಂಗೂ ಡೌಟ್ ಆಯ್ತು. ಗೊತ್ತಿಲ್ಲ ಪಿ ಆರ್ ಟೀಮಿನ ಕೆಲಸನ ಅಂತ. ಅಂದ್ರೆ ಒಂದು ಟಾಸ್ಕ್ ಅನ್ನ ಗೆಲ್ಲಿಕ್ಕೆ ಆಗಲ್ಲ ಅವನಿಗೆ, ಅವನ ಆ ರೀತಿ ಇವನ ರೀತಿ, ಬಿಗ್ ಬಾಸ್ ಗೆಲ್ಲಿಕ್ಕೆ ಏನ್ ಯೋಗ್ಯತೆ ಅಂತ ನಾನ್ ಕೇಳೋದಿಷ್ಟೇ. ಇಷ್ಟು ದಿನಗಳ ಕಾಲ ಇಷ್ಟು ಜನರಿಗೆ ಮನೋರಂಜನೆಯನ್ನು ಕೊಟ್ಟಂತಹ ಜನರವರಲ್ಲ, ಈಗ ರಕ್ಷಿತಾ ಶೆಟ್ಟಿ ಆಗ್ಲಿ, ಗಿಲ್ಲಿ ನಟ ಆಗ್ಲಿ. ಸೊ ಕೊನೆಯ ಹಂತದಲ್ಲಿ ಏನೋ ಟಾಸ್ಕ್ ಗೆದ್ಲಕ್ ಆಗಿಲ್ಲ ಅಂದ ಮಾತ್ರಕ್ಕೆ ಅವರು ಬಿಗ್ ಬಾಸೇ ಗೆಲ್ಬಾರ್ದು ಅನ್ನೋ ಒಂದು ಕಮೆಂಟ್ಗಳಿಲ್ಲ, ಪೋಸ್ಟರ್ಗಳೆಲ್ಲ ಎಷ್ಟು ಮಾತ್ರ ಸರಿ. ಈಗ ಮೊದಲಿಂದನೂ ವ್ಯಕ್ತಿತ್ವದಲ್ಲಿ ನಮ್ಗೆ ಇಷ್ಟ ಆಗಿಲ್ಲ, ಇಲ್ಲ ಮನೋರಂಜನೆ ಕೊಟ್ಟಿಲ್ಲ ಅಂತ ಅವರು ಕೊನೆಯ ಹಂತದಲ್ಲಿ ಗೇಮ್ಗೆ ಕಮ್ ಬ್ಯಾಕ್ ಆಗಿ ಟಾಸ್ಕ್ ಗೆಲ್ಲುತ್ತಾರಂತ ಮಾತ್ರಕ್ಕೆ ಅವರ ಕೈಗೆ ಟ್ರೋಫಿ ಬಿಟ್ಟು ಕೊಡಕ್ಕಾಗುತ್ತಾ? ಇಲ್ಲ. ಅಂದ್ರೆ ಒಂದು ವಾರ ಎರಡು ವಾರದ್ದು ಮಾತ್ರ ಕೌಂಟ್ ಆಗೋದಲ್ಲ ಬಿಗ್ ಬಾಸ್ ಅಲ್ಲಿ. ಮೊದಲಿನಿಂದಲೂ ಯಾರು ಜನರಿಗೆ ಆಪ್ತರಾಗಿದ್ದಾರೆ ಅವರನ್ನ ಜನ ಯಾವತ್ತೂ ಬಿಟ್ಕೊಡಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಇತ್ತೀಚೆಗೆ ಒಂದು ಮೂರ್ನಾಲ್ಕು ದಿನಗಳಿಂದ ನಾನು ಸೋಷಿಯಲ್ ಮೀಡಿಯಾ ಗಮನಿಸ್ತಾ ಇರೋ ಹಾಗೆ ಗಿಲ್ಲಿ ನಟನ ವಿರುದ್ಧ ತುಂಬಾನೇ ಅಪವಾದಗಳು ಬರ್ತಾ ಇದೆ. ಅದೇ ರೀತಿ ರಕ್ಷಿತಾ ಶೆಟ್ಟಿಯ ವಿರುದ್ಧನೂ ಈ ರೀತಿಯ ಅಪವಾದಗಳು ಬರ್ತಾ ಇದೆ. ರಕ್ಷಿತಾ ಶೆಟ್ಟಿಯ ಮಾತುಗಳು ಇವಾಗ ಲೈವ್ ಅಲ್ಲಿ ಏನಾದ್ರೂ ಮಾತಾಡಿದ್ರೆ ಅದನ್ನ ಕಟ್ ಮಾಡಿಬಿಟ್ಟು ಅರ್ಧಂಬರ್ಧ ಕಟ್ ಮಾಡಿಬಿಟ್ಟು ತಗೊಂಬಂದು ಇನ್ಸ್ಟಾದಲ್ಲಿ ಎಫ್ ಬಿ ಅಲ್ಲೆಲ್ಲ ಪೋಸ್ಟ್ ಮಾಡ್ತಾರೆ. ಅದಕ್ಕೆ ಏನೋ ಅವರಿಗೆ ಬಾಯಿಗೆ ಬಂದಂತಹ ಟೈಟಲ್ ಅನ್ನ ಕೊಟ್ಟು ಪೋಸ್ಟ್ ಮಾಡ್ತಾರೆ. ಅಂದ್ರೆ ನೆಗೆಟಿವ್ ಮಾಡ್ಲಿಕ್ಕೋಸ್ಕರನೇ. ಗಿಲ್ಲಿ ನಟಂದು ಆಗಲ್ಲ, ಗಿಲ್ಲಿ ನಟಂದು ಅವ್ರದ್ದು ಪಿ ಆರ್ ಟೀಮ್ ಇದೆ, ತುಂಬಾ ದುಡ್ಡು ಖರ್ಚು ಮಾಡಿದ್ದಾರೆ, ಇನ್ನ ಲೈಕ್ ಅವ್ರೇನು ಎಂಟರ್ಟೈನ್ಮೆಂಟೇ ಮಾಡಿಲ್ಲ, ಆ ತರದೊಂದು ಅವರ ವ್ಯಕ್ತಿತ್ವನೇ ಅಲ್ಲ, ಟಾಸ್ಕ್ ಗೆಲ್ಲಕ್ಕಾಗಲ್ಲ ಈ ರೀತಿ. ಅಂದ್ರೆ ನಾನ್ ಕೇಳೋ ಪ್ರಶ್ನೆ ಅಂತ ಅವರಿಗೆ, ಬಿಗ್ ಬಾಸ್ ಮನೆಯಲ್ಲಿ ಇವಾಗ ಹತ್ರ ಹತ್ರ ನೂರ್ ದಿನ ಕಳೆಯಿತು. ಸೊ ಒಂದನೇ ದಿನದಿಂದ ಇಲ್ಲಿಯವರೆಗೂ ಎಲ್ಲರೂ ಎಲ್ಲಾ ಟಾಸ್ಕ್ ಅನ್ನು ಗೆದ್ಕೊಂಡ್ ಬಂದ್ರ? ಇಲ್ಲಲ್ಲ, ಸೋತವರು ತುಂಬಾ ಜನ ಇದ್ದಾರೆ. ಇವಾಗ ಗೆಲ್ತಾ ಇರುವ ಧ್ರುವಂತಾದ್ರೂ ಅಷ್ಟೇ ತುಂಬಾ ಟಾಸ್ಕ್ ಅಲ್ಲಿ ಸೋತಿದ್ದಾರೆ, ಆಯ್ತಾ? ಇವಾಗ ಅಶ್ವಿನಿ ಮೇಡಮ್ ಅವರು ಮೂರ್ನಾಲ್ಕು ಟಾಸ್ಕ್ ಕ್ಯಾಪ್ಟನ್ಸಿ ಓಟಕ್ಕೇನೆ ಆಯ್ಕೆ ಆಗಿದ್ದಾರೆ, ಬಟ್ ಅದರಲ್ಲೂ ಸೋತಿದ್ದಾರೆ. ಅಂದ್ರೆ ಮಾತಕ್ಕೆ ಅವರು ಬಿಗ್ ಬಾಸ್ ಗೆಲ್ಲಿಕ್ಕೆ ಅರ್ಹತೆ ಇಲ್ಲ ಅಂತ ನಾನು ಹೇಳುತ್ತಿಲ್ಲ. ಬಟ್ ಟಾಸ್ಕ್ ಮಾತ್ರ ಮಾನದಂಡವಾಗಿಟ್ಕೊಂಡು ಇನ್ನೊಬ್ಬರ ತೇಜೋವಧೆ ಮಾಡೋದು ತಪ್ಪು ಅನ್ನೋದು ನನ್ನ ಭಾವನೆ. ಯಾಕೆಂತ ಹೇಳಿದ್ರೆ ಗಿಲ್ಲಿ ನಟ ಅಂದ ಮಾತ್ರಕ್ಕೆ ಇವಾಗ ಕೆಲವೊಬ್ರಿಗೆ ಹೇಗ್ ಗೊತ್ತಾ, ಗಿಲ್ಲಿ ನಟ ಲೈಕ್ ಸ್ಟ್ಯಾಂಡರ್ಡ್ ಆಗಿಲ್ಲ, ಇಂಥ ನನ್ಗೆ ಆ ಮೈಂಡ್ ಸೆಟ್ ಕಾಣಿಸೋದೇ ಅಲ್ಲಿ. ಆದ್ರೆ ಗಿಲ್ಲಿ ನಟ ನಿಜವಾಗ್ಲೂ ಅವರ ವ್ಯಕ್ತಿತ್ವದಲ್ಲಿ ಸೋತಿದ್ರೆ ಖಂಡಿತವಾಗ್ಲೂ ನಾನು ಗಿಲ್ಲಿ ನಟನ ಪರವಾಗಿ ಬ್ಯಾಟ್ ಬೀಸ್ತಾ ಇರ್ಲಿಲ್ಲ. ಬಟ್ ನನಗೆ ಗಿಲ್ಲಿ ನಟನ ವ್ಯಕ್ತಿತ್ವದಲ್ಲಿ ಲೋಪದೋಷಗಳು ಕಾಣಿಸುತ್ತಿಲ್ಲ. ಕೆಲವೊಂದು ಕಡೆ ಇವಾಗ ನಮ್ಗೆ ಆಗಲ್ಲ ಅನ್ನೋರಿಗೆ ನಾವು ಆಗಲ್ಲ ಅನ್ನೋ ರೀತಿಯಲ್ಲೇ ಬಿಹೇವ್ ಮಾಡ್ತೇವೆ. ಇವಾಗ ಗಿಲ್ಲಿ ನಟನಿಗೆ ಮತ್ತೆ ಅಶ್ವಿನಿ ಮೇಡಮ್ ಅವರಿಗೆ ಆಗಿ ಬರಲ್ಲ. ಸೊ ಎಷ್ಟೋ ದಿನಗಳ ಕಾಲ ಶಾರ್ಟ್ ಔಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ದಾರೆ, ಬಟ್ ಆಗ್ತಾ ಇಲ್ಲ ಅಂದ ಮಾತ್ರಕ್ಕೆ ಅವರಿಬ್ಬರು ತದ್ವಿರುದ್ಧವಾಗಿ ನಿಲ್ತಾ ಇದ್ದಾರೆ. ಅಂದ್ರೆ ನಂಗೆ ಆಗಲ್ಲ, ನಾನು ಮುಂದೆ ಚೆನ್ನಾಗಿದ್ದು ಹಿಂದೆ ಪಿತೂರಿ ಮಾಡ್ತೀನಿ ಅನ್ನೋ ಕೆಟಗರಿಯಲ್ಲಿ ಅವ್ರು ಬರಲ್ಲ. ಗಿಲ್ಲಿ ನಟ, ರಕ್ಷಿತಾ ಶೆಟ್ಟಿನೂ ಬರಲ್ಲ. ಇವಾಗ ಅವರಿಗೆ ಬ್ಯಾಕ್ ಗ್ರೌಂಡ್ ಇಲ್ಲ, ವಿದ್ಯೆ ಕಡಿಮೆ ಇದೆ, ಇನ್ನೇನೋ ಒಂದು ಅವ್ರ ಲೆವೆಲ್ ಅಲ್ಲಿ ಅವ್ರು ಬದುಕ್ತಾ ಇಲ್ಲ. ಸೊ ಒಂದ್ ಲೆವೆಲ್ ಮೀಡಿಯಂ ಲೆವೆಲ್ ಅಲ್ಲಿ ಬದುಕ್ತಾ ಇರೋರು, ಅದಕ್ಕೋಸ್ಕರ ನಾವು ಟಾರ್ಗೆಟ್ ಮಾಡ್ತೀವಿ ಅನ್ನುವಾಗ ನಮ್ಮಂತ ಮಿಡ್ಲ್ ಕ್ಲಾಸ್ ಜನರು ಇರ್ತೀವಿ. ಸೊ ನಮ್ಗೆ ಅವಾಗ ಏನಾಗುತ್ತೆ, ಕೆಪ್ಪ ನಮ್ಮ ಕೆಟಗರಿಯನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ, ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ಮೊನ್ನೆ ಯಾರೋ ಒಬ್ರು ಕಮೆಂಟ್ ಹಾಕಿದ್ದಾರೆ, ನೀವು ಕಷ್ಟ ಪಡ್ತಾ ಇದ್ದೀರಾ, ನಾವು ಕಷ್ಟ ಪಡ್ತಾ ಇದ್ದೀವಿ, ಗಿಲ್ಲಿ ಮಾತ್ರ ಕಷ್ಟ ಪಡ್ತಾ ಇರೋದಲ್ಲ ಅಂತ. ಬಟ್ ನಾನು ಗಿಲ್ಲಿಯ ಕಷ್ಟವನ್ನು ಯಾಕೆ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಒಂದೇ ಒಂದು ಮಾತಪ್ಪ. ಇವಾಗ ನಾರ್ಮಲ್ ಆಗಿ ಒಂದು ಟೀಮ್ ಅಂತ ಇಟ್ರು, ಇಲ್ಲ ಒಂದು ಶಾಲೆ, ಒಂದು ಮನೆ, ಯಾವುದೇ ಒಂದು ಫ್ಯಾಮಿಲಿ ಅಂತ ಇಟ್ಕೊಳ್ಳಿ, ನೋಡ್ಲಿಕ್ಕೆ ಒಂಚೂರು ಚೆನ್ನಾಗಿ ಹ್ಯಾಂಡ್ಸಮ್ ಆಗಿದ್ದು ಎಲ್ಲವೂ ಓಕೆ ಓಕೆ ಇರುವ ಹುಡುಗನಿಗೂ ಸಿಗುವಂತಹ ಪ್ರಾಮುಖ್ಯತೆ, ನೋಡ್ಲಿಕ್ಕೆ ಸುಮಾರಾಗಿರುವಂತಹ ಬರೇ ಮಾತು ಮಾತ್ರ ಬರೋದು, ವಿದ್ಯೆನ ಅಷ್ಟಕ್ಕಷ್ಟೇ ಅಂತಹ ಹುಡುಗನಿಗೆ ಸಿಗುವಂತಹ ಪ್ರಾಮುಖ್ಯತೆ ಎರಡು ಒಂದೇ ತರ ಇರುತ್ತಾ? ಖಂಡಿತವಾಗ್ಲೂ ಇಲ್ಲ. ಯಾಕೆಂತಂದ್ರೆ ಅದನ್ನೆಲ್ಲ ನಾವು ಅನುಭವಿಸ್ಕೊಂಡೇ ಬಂದಿರೋರು, ಅದಾಯ್ತಾ? ಸೊ ಆ ನಿಟ್ಟಿನಲ್ಲಿ ಆಲೋಚನೆ ಮಾಡುವಾಗ ಗಿಲ್ಲಿ ನಟನ ಜರ್ನಿ ಇದೆಯಲ್ಲ, ಅದು ತುಂಬಾನೇ ಕಷ್ಟಕರವಾಗಿತ್ತು. ಎಲ್ಲರಿಗೂ ಸಿಗುವಂತಹ ಈಸಿ ವೇ ಅಲ್ಲಿ ಗಿಲ್ಲಿ ನಟನಿಗೆ ಸಿಕ್ಕಿಲ್ಲ. ಸೊ ಅವರು ಅಷ್ಟೇ ಕಷ್ಟಪಟ್ಟು ಸ್ವಂತ ಟ್ಯಾಲೆಂಟ್, ಅದು ಕೂಡ ಸ್ವಂತ ನಾಲಿಗೆಯ ಟ್ಯಾಲೆಂಟ್ ಅನ್ನ ಇಟ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ಮೆಚ್ಚಲೇಬೇಕು. ಅದು ಕೂಡ ಅಂತಹ ಘಟಾನುಘಟಿ ಸ್ಪರ್ಧಿಗಳ ನಡುವೆ ಗಿಲ್ಲಿ ನಟ ಹೈಲೈಟ್ ಆಗ್ತಾ ಇದ್ದಾರೆ, ಅದು ಕೂಡ ಸ್ವಂತ ಟ್ಯಾಲೆಂಟ್ ಇಂದ. ಸೊ ಅವಾಗ ಅವರಿಗೆ ಜನ ಬೆಂಬಲ ಭರಪೂರವಾಗಿ ಸಿಗ್ತಾ ಇದೆ. ಇನ್ನು ಒಂದೆರಡು ತಪ್ಪುಗಳು ಎಲ್ಲರೂ ಕೂಡ ಮಾಡ್ತಾರೆ. ಇವಾಗ ಆ ಮನೆಯಲ್ಲಿ ತಪ್ಪುಗಳನ್ನೇ ಮಾಡದವರು ಯಾರಾದ್ರೂ ಇದ್ದಾರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾಕೆಂತೇಳಿದ್ರೆ ಒಂದು ಎರಡು ತಪ್ಪಿನಿಂದ ಅವರ ಇಡೀ ಜರ್ನಿಯನ್ನೇ ನಾವು ಕೆಟ್ಟದಾಗಿ ಬಿಂಬಿಸುವುದು ಸರಿಯಲ್ಲ ಅನ್ನೋದು ನನ್ನ ಭಾವನೆ. ಮತ್ತೆ ಈ ಪ್ರೊಮೋದ ಬಗ್ಗೆ ಜಾಸ್ತಿ ಮಾತಾಡ್ಲಿಕ್ಕೂ ಆಗಲ್ಲ, ಅದನ್ನ ಎಪಿಸೋಡ್ ನೋಡಿ ಮಾತಾಡೋಣ. ಇನ್ನು ನಿನ್ನೆ ಎಪಿಸೋಡ್ ಅಲ್ಲಿ ನಡೆದಂತಹ ಜಗಳ, ಇವಾಗ ನಿನ್ನೆ ಪ್ರೋಮೋದಲ್ಲಿ ಒಂದು ತೋರಿಸಿದ್ರು, ರಾಶಿಕಾ ಶೆಟ್ಟಿ ಮತ್ತು ರಕ್ಷಿತಾ ಶೆಟ್ಟಿಗೆ ಏನೋ ಜಗಳಗಳು ನಡೀತವೆ. ಸೊ ಏನೋ ಟಾಸ್ಕ್ ಅಲ್ಲಿ ಯಾರು ಯಾರು ಆಟ ಆಡ್ಬೇಕು ಅನ್ನೋ ವಿಚಾರಕ್ಕೆ ಜಗಳಗಳು. ಅಲ್ಲಿ ನನ್ಗೆ ಹೆಂಗ ಅನಿಸ್ತು ಗೊತ್ತಾ, ಇದೇ ಗಿಲ್ಲಿ ನಟನ ತರಾನೇ ಅಲ್ಲಿ ರಕ್ಷಿತಾ ಶೆಟ್ಟಿಯನ್ನು ಅವರು ಟ್ರೀಟ್ ಮಾಡೋ ತರ ಅನಿಸ್ತು. ಯಾಕೆಂತ ಹೇಳಿದ್ರೆ ಈಗ ರಘುವಣ್ಣ ಧ್ರುವಂತ್ ಇಬ್ಬರೇ ಇರೋದಲ್ಲಿ ಗಂಡು ಮಕ್ಕಳು, ಗಿಲ್ಲಿ ನಟ ಹೊರಗಡೆ ಬಿದ್ರು ಟಾಸ್ಕ್ ಇಂದ. ಆಗಿರುವಾಗ ನಾಲ್ಕು ಜನ ಹೆಂಗಸರಿದ್ದಾರೆ ಅಲ್ಲಿ, ಅಂದ್ರೆ ರಾಶಿಕಾ, ಅಶ್ವಿನಿ ಮೇಡಮ್, ಕಾವ್ಯ, ರಕ್ಷಿತಾ ಶೆಟ್ಟಿ. ಸೊ ಅಶ್ವಿನಿ ಮೇಡಮ್ಗೆ ಧ್ರುವಂತಿಗೆ ಚೆನ್ನಾಗಿದೆ, ರಾಶಿಕಾ ಶೆಟ್ಟಿ ಡೈರೆಕ್ಟ್ ಆಗಿ ರಘುವಣ್ಣನ ಜೊತೆ ಅಂಟ್ಕೊಂಡ್ರೆ. ಯಾಕೆಂತ ಹೇಳಿದ್ರೆ ರಘುವಣ್ಣನಿಗೂ ರಾಶಿಕಾ ಶೆಟ್ಟಿ ಸ್ಟ್ರಾಂಗ್ ಅಂತ ಇದೆ. ಸೊ ಅಲ್ಲಿ ಆಪ್ಷನ್ ಆಗಿ ನಿಂತಿರೋದು ಯಾರು? ಕಾವ್ಯ ಮತ್ತು ರಕ್ಷಿತಾ ಶೆಟ್ಟಿ. ಸೊ ಇಲ್ಲಿ ರಾಶಿಕಂದ್ ಏನ್ ವಾದ ಅಂತ ಹೇಳಿದ್ರೆ, ರಕ್ಷಿತಾ ಶೆಟ್ಟಿ ಪ್ಯಾನಿಕ್ ಆಗ್ತಾರೆ, ಇಲ್ಲ ರಕ್ಷಿತಾ ಶೆಟ್ಟಿ ಕೋಆರ್ಡಿನೇಷನ್ ಇಲ್ಲ, ಅವರು ಅವರದೇ ತೀರ್ಮಾನ ಅಂತ ಹೇಳುವಾಗ ಅಲ್ಲಿ ಹಠ ಮಾಡ್ತಾರೆ ಅಂತ. ಸೊ ಈ ಹಠ ಮಾಡ್ತಾರೆ ಅಂತ ಹೇಳಿದ್ ಯಾವ್ದು ಗೊತ್ತಾ, ಅವ್ರು ಇವಾಗ ಕಾಕ್ರೋಚ್ ಸುಧೀರ್ ಎಲಿಮಿನೇಟ್ ಆಗಿ ಹೋದ್ರಲ್ಲ, ಸೊ ಆ ಮ್ಯಾಚ್ ಅಲ್ಲಿ ರಕ್ಷಿತಾ ಶೆಟ್ಟಿ ಏನ್ ಹಠ ಮಾಡಿದ್ರು, ರಘುವಣ್ಣನ ನಾಮಿನೇಟ್ ಮಾಡಿ ಅಭಿಯನ್ನ ಸೇವ್ ಮಾಡೋದು, ಕಾಕ್ರೋಚ್ ಸುಧೀರನ್ನ ಸೇವ್ ಮಾಡೋದು. ಸೊ ಈ ವಿಚಾರವಾಗಿ ರಾಶಿಕಾ ಶೆಟ್ಟಿ ಹೇಳಿರೋದು. ಸೊ ಅದೇ ಟಾಸ್ಕ್ ಎರಡನೇ ಟಾಸ್ಕ್ ಅಲ್ಲಿ ರಾಶಿಕಾ ಶೆಟ್ಟಿ ಏನಪ್ಪಾ ಮಾಡಿದ್ರು, ರಾಶಿಕಾ ಶೆಟ್ಟಿಯ ಹಠದಿಂದ ತಾನೇ ಕಾಕ್ರೋಚ್ ಸುಧೀರ್ ಅವರು ಸೇವ್ ಆಗಿದ್ದವರು ರಿಟರ್ನ್ ಬಂದಿರೋದು. ಅಂದ್ರೆ ನಾನು ಮಾತ್ರ ಸರಿ, ಇನ್ನೊಬ್ರು ತಪ್ಪು, ನನ್ಗೆ ಬೇಕಾದವರನ್ನ ಮಾತ್ರ ನಾನು ನನ್ನ ಟೀಮಿಗೆ ತಗೋತೇನೆ. ಸೊ ಅದಕ್ಕೋಸ್ಕರ ನಾನು ಇಂಪ್ಲುಯೆನ್ಸ್ ಮಾಡ್ಬೇಕು. ಈಗ ರಾಶಿಕಾ ಶೆಟ್ಟಿ ಟಾಸ್ಕ್ ಆಡಲ್ವಾ? ಟಾಸ್ಕ್ ಅನ್ನ ಆಡ್ತಾರೆ, ಬರೇ ಟಾಸ್ಕ್ ಮಾತ್ರ ಮಾಡೋದಂಡವಾಗ್ತದಾ? ಇಲ್ಲ. ನಾನ್ ಕೇಳೋದು, ರಾಶಿಕಾ ಶೆಟ್ಟಿಗೆ ಎಷ್ಟು ಹಕ್ಕಿದೆ ರಘು ಸರ್ ಅವರ ಟೀಮಿಗೆ ಸೇರ್ಲಿಕ್ಕೆ, ಅದೇ ರೀತಿ ಕಾವ್ಯನಿಗಿದೆ, ಅದೇ ರೀತಿ ರಕ್ಷಿತನಿಗೂ ಇದೆ ಅಲ್ವಾ? ಅವರವರು ಕನ್ವಿನ್ಸ್ ಮಾಡಿ ಮಾತಾಡೋದು ಬಿಟ್ಟು ನಮ್ಗೆ ರಕ್ಷಿತಾ ಬೇಡ, ಕಾವ್ಯನೇ ಇರ್ಲಿ, ಕಾವ್ಯ ನಮ್ ಜೊತೆ ಚೆನ್ನಾಗಿ ಕೋಆರ್ಡಿನೇಷನ್ ಆಗ್ತದೆ ಅಂತ ರಕ್ಷಿತನನ್ನ ದೂರ ಮಾಡುವಂತಹ ಕೆಲಸ ರಕ್ಷ ರಾಶಿಕಾ ಶೆಟ್ಟಿ ಮಾಡ್ತಾರೆ. ಸೊ ಅವಾಗ ಏನ್ ಮಾಡ್ತಾರೆ ರಕ್ಷಿತಾ ಶೆಟ್ಟಿ ಅವ್ರೊಂಚೂರು ಮಾತಾಡೋದು ಆ ಕಡೆ ಈ ಕಡೆ ಮಾಡಿ ಅಲ್ಲೊಂಚೂರು ಜಗಳಗಳು ನಡೀತವೆ. ಈ ಜಗಳೆಲ್ಲ ಮುಗ್ದ ನಂತರ ರಕ್ಷಿತಾ ಶೆಟ್ಟಿ, ರಘು, ಧನುಷ್ ಅಂಡ್ ಗಿಲ್ಲಿ ಜೊತೆ ಮಾತುಕತೆ ನಡೆಯುವಾಗ ರಕ್ಷಿತಾ ಶೆಟ್ಟಿ ಒಂದು ಮಾತನ್ನೇ ಹೇಳುತ್ತಾರೆ. ಇದು ಹೆಚ್ಚು ಕಮ್ಮಿ ನಿನ್ನೆ ಮಧ್ಯಾಹ್ನ ಎರಡು ಎರಡೂವರೆ ಗಂಟೆ ಅಷ್ಟರಲ್ಲಿ ನಡೆದಿರುವಂತಹ ಮಾತುಕತೆ. ನಾನು ಅದನ್ನ ರೆಕಾರ್ಡ್ ಮಾಡ್ಬೇಕು ಅನ್ನೋಷ್ಟರಲ್ಲಿ ಆ ಕ್ಲಿಪ್ಪು ಆ ಕಡೆ ಮುಂದೆ ಪಾಸ್ ಆಯ್ತು. ಅಂದ್ರೆ ನಾನು ಕೆಲವೊಂದ್ಸಲ ಮಾತಾಡ್ಲಿಕ್ಕೆ ಹೋಗ್ತೇನೆ, ನನ್ನ ಮನಸ್ಸಲ್ಲಿ ಬೇರೆ ಇರ್ತದೆ, ಬಾಯಲ್ಲಿ ಬೇರೆ ಪದ ಬಂದು ಬಿಡ್ತದೆ, ಅದು ನಂಗೆ ಸಮಸ್ಯೆ ಅಂತ. ಅಂದ್ರೆ ರಕ್ಷಿತಾ ಶೆಟ್ಟಿ ಗಿಲ್ಲಿ ನಟನ್ ಜೊತೆ ಹೇಳೋ ಮಾತಿದು. ಅಂದ್ರೆ ಅವರು ಈಗ ಕೆಲವೊಂದು ನಮ್ಗೆ ಪರ್ಸನಲ್ ಇದೆ, ನಿಮ್ಗೆ ಪರ್ಸನಲ್ ಇಲ್ಲ, ಈ ರೀತಿ ಒಂದು ಮಾತನ್ನು ಹೇಳಿದ್ರ, ಪದ ಬಳಕೆ ಮಾಡಿದ್ರಲ್ಲ. ಸೊ ಆ ಪದ ಬಳಕೆ ಅವರ ಇಂಟೆನ್ಷನ್ ಬೇರೆ ಇತ್ತು, ಬಟ್ ಅವರಿಗೆ ಅದಕ್ಕೆ ಬೇಕಾದಂತಹ ಪದ ಸಿಗ್ಲಿಲ್ಲ. ಸೊ ಈ ಪದವನ್ನ ಅಲ್ಲಿ ಹಾಕಿ ಬಿಡ್ತಾರೆ. ಇದು ಸ್ವತಃ ರಕ್ಷಿತಾ ಶೆಟ್ಟಿ ಗಿಲ್ಲಿ ನಟನ ಜೊತೆ ನಡೆಸಿದಂತಹ ಮಾತುಕತೆ, ಆಯ್ತಾ? ಸೊ ಹಾಗಿದ್ದ ಮೇಲೆ ನಮ್ಗೆ ಗೊತ್ತು ಇವಾಗ ರಕ್ಷಿತಾ ಶೆಟ್ಟಿಗೆ ಕನ್ನಡ ಸರಿಯಾಗಿ ಬರಲ್ಲ, ಪದ ಬಳಕೆ ಮಾಡ್ಲಿಕ್ಕೆ ಬರಲ್ಲ. ಸೊ ಯಾವುದೋ ಒಂದೊಂದು ಪದವನ್ನು ಹಿಡ್ಕೊಂಡು ಅವರು ಅಡ್ಜಸ್ಟ್ ಮಾಡ್ತಾ ಅಡ್ಜಸ್ಟ್ ಮಾಡ್ತಾ ಇಲ್ಲಿವರೆಗೂ ಬಂದಿದ್ದಾರೆ. ಕೆಲವೊಬ್ಬರೆಲ್ಲ ಹೇಳ್ತಾರೆ ನೀವು ಮಾತಿದ್ರೆ ವ್ಯಕ್ತಿತ್ವ ವ್ಯಕ್ತಿತ್ವ ಅಂತ ಹೇಳ್ತೀರಲ್ಲ ಅಂತ. ಸೊ ಅವರಿಗೆ ಆ ವ್ಯಕ್ತಿತ್ವ ಅನ್ನೋ ಪದ ಇದೆಯಲ್ಲ, ಅದು ಬಿಗ್ ಬಾಸ್ ಕಡೆಯಿಂದ ಸಿಕ್ಕಿರೋದು. ಆ ಒಂದು ಪದವನ್ನು ಹಿಡ್ಕೊಂಡು ಅವರು ಸೆಂಟೆನ್ಸ್ ಕ್ರಿಯೇಟ್ ಮಾಡ್ತಾ ಇಲ್ಲಿವರೆಗೂ ಬಂದಿದ್ದಾರೆ ಹೊರತು ಕಂಪ್ಲೀಟ್ ಆಗಿ ಅವ್ರು ಎಲ್ಲಾ ಕಡೆಗೂ ವ್ಯಕ್ತಿತ್ವ ವ್ಯಕ್ತಿತ್ವ ಅಂತ ಹೇಳುದಂತಕ್ಕೆ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಅದಕ್ಕೆ ಸೂಕ್ತವಾದ ಒಂದು ಪದ ಅವರಿಗೆ ಸಿಗಲ್ಲ. ಸಿಗಲ್ಲ ಅಂತ ಹೇಳುವಾಗ ಅಲ್ಲಿ ಆ ಪದ ಇನ್ಕಂಪ್ಲೀಟ್ ಆಗ್ಬಾರ್ದಲ್ಲ. ಸೊ ವ್ಯಕ್ತಿತ್ವವನ್ನು ಹಾಕಿ ಅಲ್ಲಿಗೆ ಪ್ಯಾಚ್ ಮಾಡೋದು. ಈಗ ರಕ್ಷಿತಾ ಶೆಟ್ಟಿಯ ತರಹದ ಯಾವ್ದಾದ್ರು ಒಂದು ಬೇರೆ ಒಂದು ಕ್ಯಾರೆಕ್ಟರ್ ಆ ಮನೆಯಲ್ಲಿ ಇರ್ತಿದ್ರೆ ಖಂಡಿತವಾಗಿ ಇಷ್ಟೊತ್ತಿಗೆ ಮನೆಗೆ ಹೋಗ್ತಾ ಇದ್ರು. ಬಟ್ ರಕ್ಷಿತಾ ಶೆಟ್ಟಿ ಅಷ್ಟು ಸುಲಭವಾಗಿ ಸೋಲು ಒಪ್ಪಿಕೊಳ್ಳುವಂತಹ ಹುಡುಗಿ ಅಲ್ಲದ್ರಿಂದ ಅವರು ಸರ್ವೈವ್ ಆಗ್ತಾ ಇದ್ದಾರೆ. ಇನ್ನು ನಿನ್ನೆ ರಕ್ಷಿತಾ ಶೆಟ್ಟಿ ಟೀಮ್ ಕಟ್ಟೋ ವಿಚಾರದಲ್ಲಿ ಮಾತಾಡ್ತಾ ಒಂದು ಮಾತನ್ನು ಹೇಳ್ತಾರೆ, ನೀವೇನ್ ಬೇಕಾದ್ರೂ ಮಾಡಿ, ಬಟ್ ನಿಮ್ಮ ಅಟೆನ್ಷನ್ ಜಾಸ್ತಿ ನಂಗೆ ಸಿಗ್ಬೇಕು ಅಂತ. ಸೊ ಅದು ಕೂಡ ಹೊರಗಡೆ ಬೇರೆ ತರದಲ್ಲಿ ಪೋಟ್ರೆ ಆಗಿ ಟ್ರೋಲ್ ಆಗ್ತಾ ಇದೆ. ಸೊ ಅದಕ್ಕೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ನಾನು. ಏನಂತ ಹೇಳಿದ್ರೆ ಬರೀ ರಕ್ಷಿತಾ ಶೆಟ್ಟಿಗೆ ಮಾತ್ರ ಈ ರೀತಿಯ ಫೀಲಿಂಗ್ ಬರೋದಾ, ಅಲ್ಲ ಬೇರೆಯವ್ರಿಗೆ ಇದೆಯಾ ಅಂತ. ಸ್ವಲ್ಪ ರಕ್ಷಿತಾ ಶೆಟ್ಟಿಗೆ ಜಾಸ್ತಿ ಇರ್ಬೋದು, ಬಟ್ ಬೇರೆಯವರಿಗೆ ಇಲ್ಲ ಅನ್ನೋಕ್ಕೇನಿಲ್ಲ. ಯಾಕಂತ ಹೇಳಿದ್ರೆ ಈಗ ರಾಶಿಕಾ ಶೆಟ್ಟಿ ಅವರು ಯಾವಾಗಿಂದ ರಘುವಣ್ಣನ ಹತ್ರ ಜಾಸ್ತಿ ಅನ್ಕೊಂಡ್ರು, ಜಾಸ್ತಿ ಅನ್ಕೊಂಡಿದ್ದು ಯಾವಾಗ ಅಂತ ಹೇಳಿದ್ರೆ ಅವರ ಫ್ಯಾಮಿಲಿಯವರು ಬಂದು ನಿಮ್ಮಿಬ್ಬರ ಬಾಂಡಿಂಗ್ ಚೆನ್ನಾಗಿ ಓಡ್ತಾ ಇದೆ, ಸೊ ನೀವು ಅವ್ರ ಜೊತೆ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಅವ್ರಿಗೊಂದು ಗಿಫ್ಟ್ ಎಲ್ಲ ಕೊಟ್ಟಿರ್ತಾರೆ. ಆ ನಂತರ ರಾಶಿಕಾ ಶೆಟ್ಟಿ ಜಾಸ್ತಿ ರಘುವಣ್ಣನ ಜೊತೆ ಇರ್ತಾರೆ. ಓಕೆ, ಅದಕ್ಕಿಂತ ಮೊದಲು ಈ ರಾಶಿಕಾ ಶೆಟ್ಟಿ ಎಲ್ಲಿದ್ರು? ಇದೇ ರಘುವಣ್ಣನ ಜೊತೆ ಕಿತ್ತಾಡ್ತಾ ನಾಮಿನೇಷನ್ ಮಾಡ್ತಾ ಇನ್ನೆಲ್ಲ ಮಾಡ್ತಾ ಇದ್ರಲ್ಲ, ಅವಾಗೆಲ್ಲ ರಘುವಣ್ಣನ ಜೊತೆ ಯಾರು ಕೂತಿದ್ದು? ರಘುವಣ್ಣ ಲೋನ್ಲಿ ಫೀಲ್ ಆದಾಗ ಯಾರಿದ್ರು ರಘುವಣ್ಣನ ಜೊತೆ?
ಇದೇ ರಕ್ಷಿತಾ, ಇದೇ ಗಿಲ್ಲಿ ನಟ ಇದ್ದಿದ್ದು. ಈಗ ರಜತ್ ಅವ್ರದ್ದು ವೈಲ್ಡ್ ಕಾರ್ಡ್ ಎಂಟ್ರಿ ಆದಾಗ ಗಿಲ್ಲಿ ನಟ ಒಂಚೂರು ಜಾಸ್ತಿ ರಜತ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರು. ಅವಾಗ ಸುದೀಪ್ ಸರ್ ಅವ್ರ ಮುಂದೆನೆ ರಘು ಸರ್ ಹೇಳಿದ್ರು, ಸರ್ ಅವರು ಹೊಸ ನೀರು ಬಂದಾಗ ಹಳೆ ನೀರನ್ನ ಮರೀತಾರೆ ಅಂದ್ರೆ ಇಂಡೈರೆಕ್ಟ್ ಆಗಿ ಹೇಳಿದ್ರು. ಗಿಲ್ಲಿ ನಟ ರಘು ಸರಿಗೆ ಆ ಪ್ರಿಯಾರಿಟಿ ಕೊಡ್ತಾ ಇಲ್ಲ ಅಂತ. ಅಂದ್ರೆ ಎಲ್ರಿಗೂ ಹಾಗೆ ಆಗುತ್ತೆ. ಯಾರೋ ಒಬ್ರು ಹೊಸೊಬ್ರು ಬಂದ್ರೆ, ಇಲ್ಲ ಯಾರೋ ಒಬ್ರು ಬಂದು ನಮ್ಮ ಸ್ಪೇಸ್ ಅನ್ನ ಆಕ್ರಮಿಸಿಕೊಂಡಾಗ ನಮ್ಗಲ್ಲೊಂಚೂರು ಇನ್ಸೆಕ್ಯೂರ್ ಫೀಲು, ಇಲ್ಲ ಎಲ್ಲೋ ಒಂದು ಕಳೆದುಕೊಂಡಂತಹ ಭಾವನೆಗಳು ಬರ್ತದೆ. ಸೊ ಈ ಹುಡುಗಿ ಏನು ಅಂತ ಹೇಳಿದ್ರೆ ಏನ್ ಅನ್ಸುತ್ತೆ ಇಲ್ಲಿ ಅದನ್ನ ಟಪ್ ಅಂತ ಹೇಳಿಬಿಡುವಂತ ಒಂದು ಗುಣ. ಅದಕ್ಕೋಸ್ಕರ ಇಷ್ಟೆಲ್ಲ ನೆಗೆಟಿವ್ ಆಗೋದು. ಇನ್ನು ಇವಾಗ ಸೂರಜ್ ಜೊತೆ ಯಾರಾದ್ರೂ ಕೂತ್ಕೊಂಡು ಸ್ಪಂದನ ಕೂತ್ಕೊಂಡು ಮಾತಾಡಿದಾಗ, ಕಾವ್ಯ ಕೂತ್ಕೊಂಡು ಮಾತಾಡಿದಾಗ ಇದೇ ರಾಶಿಕಾಗೆ ಜಲಸ್ ಫೀಲ್ ಆಗಿಲ್ವಾ? ಆಗಿದೆ. ಯಾಕೆಂತ ಹೇಳಿದ್ರೆ ಅವರವರ ಕಂಫರ್ಟ್ ಝೋನ್ ಅದು. ಸೊ ಆ ಕಂಫರ್ಟ್ ಝೋನ್ ಎಲ್ಲ ಮನೆಗೆ ಹೋದ ನಂತರ ಇನ್ನೊಬ್ಬರ ಕಂಫರ್ಟ್ ಝೋನ್ ಎಲ್ಲ ಕೂತ್ಕೊಂಡು ನಾವು ಜಾಸ್ತಿ ಹೊತ್ತು ಕಳಿತೀವಿ ಅಂತ ಹೇಳುವಾಗ ಮೊದಲಿಂದನೂ ಅವರ ಜೊತೆಗಿದ್ದವರಿಗೆ ಒಂಥರ ಏನೋ ಓಕೆ ನಮ್ಮ ಸ್ಪೇಸ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅನ್ನೋ ಫೀಲ್ ಬರ್ತದೆ. ಸೊ ಅದೇ ಫೀಲ್ ಇವಾಗ ರಕ್ಷಿತಾ ಶೆಟ್ಟಿಗೂ ಆಗ್ತಾ ಇರೋದು. ಸೊ ಆ ಫೀಲ್ ಎಲ್ರಿಗೂ ಆಗ್ತಾ ಇದೆ, ಗೊತ್ತಾಯ್ತಾ? ಈಗ ಕೆಲವೊಂದ್ಸಲ ನಾನು ಗಮನಿಸಿರುವ ಹಾಗೆ ಅಶ್ವಿನಿ ಮೇಡಮ್ ಅವರಿಗೆ ರಘು ಸರ್ ಅಂದ್ರೆ ಒಂಚೂರು ಒಳ್ಳೆಯ ಅಭಿಪ್ರಾಯ ಇದೆ. ಬಟ್ ಯಾವಾಗೆಲ್ಲ ರಘು ಸರ್ ಅವರು ಈ ಅಶ್ವಿನಿ ಮೇಡಮ್ ಅವರಿಗೆ ಆಗದೇ ಅವರ ಜೊತೆಲ್ಲ ಕೂತ್ಕೊಂಡು ಜಾಸ್ತಿ ತಲೆ ಹರಟೆ ಮಾಡ್ತಾರೆ, ಸೊ ಅವಾಗೆಲ್ಲ ಅಶ್ವಿನಿ ಮೇಡಮ್ ಅವರು ಟ್ರಿಗರ್ ಆಗಿ ಮೊನ್ನೆ ರಾಶಿಕನಿಗೆ ಹೇಳಿದ್ರು. ರಾಶಿಕಾ ಮತ್ತು ಅಶ್ವಿನಿ ಮೇಡಮ್ ಅವರು ಒಳ್ಳೆ ಫ್ರೆಂಡ್, ಬಟ್ ಅವರು ಯಾವಾಗ ಅಶ್ವಿನಿ ಅವರನ್ನ ಬಿಟ್ಟು ರಘು ಸರ್ ಅವರ ಜೊತೆ ಕೂತ್ಕೊಂಡ್ರು ಆವಾಗ ರಘು ಸರ್ ಅವರ ಮೇಲೆ ನೇರವಾಗಿ ಅಂದ್ರೆ ನಿಮ್ಗೆ ಹೊರಗೆ ಕೊಲ್ಲಿಕ್ಕೆ ರಘು ಅವರ ತೊಡೆ ಬೇಕು, ಕಾಲ್ ಬೇಕು, ಕೈ ಬೇಕು ಅನ್ನೋ ಪದ ಬಳಕೆ ಮಾಡಿದ್ರು. ಅದು ಅಶ್ವಿನಿ ಅವರಿಗೂ ಗೊತ್ತಾಗಿದೆ ನಾನು ಮಾಡಿರೋ ತಪ್ಪು, ಬಟ್ ಅದು ಅವರ ಇಂಟೆನ್ಷನ್ ಬೇರೆ ಇತ್ತು, ಅಲ್ಲಿ ಬಂದಂತಹ ಪದ ಬಳಕೆ ಬೇರೆ ಇತ್ತು. ಸೊ ಅದು ಅವರಿಗೆ ನೆಗೆಟಿವ್ ಆಯಿತು. ಬಟ್ ಪ್ರತಿಯೊಬ್ಬರಿಗೂ ಆ ರೀತಿಯ ಒಂದು ಫೀಲಿಂಗ್ ಇದ್ದೇ ಇರುತ್ತೆ, ಬರೀ ರಕ್ಷಿತಾ ಶೆಟ್ಟಿಗೆ ಮಾತ್ರ ಅಲ್ಲ, ಈವನ್ ಗಿಲ್ಲಿ ನಟನಿಗೆ ಕೂಡ. ಈಗ ಕಾವ್ಯ ಜೊತೆ ಬಂದಂತಹ ಗೆಸ್ಟ್ಗಳಾಗ್ಲಿ, ಈಗ ಧನುಷ್ ಎತ್ಕೊಂಡಾಗ, ಸೂರಜ್ ಸ್ಟಾರ್ಟಿಂಗ್ ಬಂದಾಗಲ್ಲ ಗಿಲ್ಲಿ ಅವ್ರಿಗೂ ಸ್ವಲ್ಪ ಇನ್ಸೆಕ್ಯೂರ್ ಫೀಲ್ ತರ ಆಗಿದೆ. ಯಾಕೆಂತಂದ್ರೆ ಅವರವರ ಕಂಫರ್ಟ್ ಝೋನ್ ರೀ ಅದು. ನಾವ್ ಇಲ್ಲಿ ಕೂತ್ಕೊಂಡು ಹೇಳಿದಷ್ಟು ಇಲ್ಲ, ಇಲ್ಲಿ ಕೂತ್ಕೊಂಡು ನಾವು ಒಂದೂವರೆ ಗಂಟೆ ನೋಡಿದಷ್ಟು ಬದುಕಲ್ಲಲ್ಲ. ನೂರು ದಿನಗಳ ಕಾಲ ಇಪ್ಪತ್ನಾಲ್ಕು ಗಂಟೆ ಒಟ್ಟೊಟ್ಟಿಗೆ ಇದ್ದು ಬದುಕಿದವರವರು. ಸೊ ಎಲ್ಲ ಒಂದ್ ಕಡೆ ನಮ್ಮ ಸ್ಪೇಸ್ ಒಂಚೂರು ಕಡಿಮೆ ಆಗ್ತಾ ಇದೆ ಅಂತ ಹೇಳುವಾಗ ಪ್ರತಿಯೊಬ್ಬರಿಗೆ ಆ ಫೀಲ್ ಬರುತ್ತೆ. ಬಟ್ ರಕ್ಷಿತಾ ಶೆಟ್ಟಿ ಅದನ್ನ ನೇರವಾಗಿ ಹೇಳಿಬಿಡ್ತಾರೆ. ಇಷ್ಟೇ ಅದರ ಬಗ್ಗೆ ಇರುವಂತಹ ಕ್ಲಾರಿಟಿ. ನಿಮ್ಗಿಲ್ವಾ ಪೊಸೆಸಿವ್ನೆಸ್, ನಿಮ್ಗಿಲ್ವಾ ಜಲಸ್? ನಿಮ್ಮ ಫ್ರೆಂಡ್ ಸರ್ಕಲ್ ತುಂಬಾ ತಿಕ್ಕಾಗಿರುತ್ತೆ, ಯಾರೋ ಒಬ್ರು ಹೊಸಬ್ರು ಬಂದು ಆ ಫ್ರೆಂಡ್ ಸರ್ಕಲ್ ಒಳಗಡೆ ನುಸುಳ್ತಾರೆ, ಗೊತ್ತಾಯ್ತಾ? ಸೊ ಅವಾಗ ನಿಮ್ ಸ್ವಲ್ಪ ಸ್ವಲ್ಪ ಬಿರುಕಾಗ್ತಾ ಇಲ್ಲ, ಡೈಲಿ ಮಾತಾಡೋರು ಎರಡು ದಿನಕ್ಕೆ ಒಂದ್ಸಲ ಮಾತಾಡ್ತೀರಾ, ಬೇಜಾರಾಗಲ್ವೋ? ನನ್ನ ಫ್ರೆಂಡಿಗೆ ಇವಾಗ ನಾನ್ ಬೇಕಾಗಿಲ್ಲ, ಇನ್ಯಾರೋ ಸಿಕ್ಕಿದ್ರಲ್ಲ ಅವನ ಜೊತೆ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ಈ ತರದ ಫೀಲ್ ಎಲ್ಲ ಬರ್ತದಲ್ಲ. ಎಲ್ರದ್ದು ಸಹಜನೇ, ಅವರು ಮನುಷ್ಯರೇ. ಬಿಗ್ ಬಾಸ್ ಒಳಗಡೆ ಇರೋರು ಯಾರು ಕೂಡ ಮೆಷಿನ್ಗಳಲ್ಲ, ಅವರೆಲ್ಲರೂ ಮನುಷ್ಯರೇ. ರಕ್ಷಿತಾ ಶೆಟ್ಟಿನೂ ಮನುಷ್ಯರೇ. ಸೊ ಇದು ಜಸ್ಟ್ ಆ ಕ್ಲಾರಿಟಿ. ಇನ್ನು ರಕ್ಷಿತಾ ಶೆಟ್ಟಿ ನೆನ್ನೆ ಮಾಡಿದಂತಹ ಒಂದು ತಪ್ಪನ್ನ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ, ಕೇಕ್ ತಿಂದಿರೋದು. ಇವಾಗ ಆ ಕೇಕ್ ತಿನ್ನುವಾಗ ನಾನು ನಗಾಡಿದ್ದೀನಿ. ಯಾಕೆಂತ ಹೇಳಿದ್ರೆ ನಂಗೆ ಏನ್ ನೆನಪಿಗೆ ಬಂತು ಅಂತ ಹೇಳಿದ್ರೆ, ನನ್ನ ಇಬ್ರು ಕೊನೆ ಇಬ್ರು ತಮ್ಮಂದ್ರಿದ್ದಾರೆ. ಅದರಲ್ಲಿ ಕೊನೆಯವನು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಏನಾದ್ರೂ ಕೊಟ್ರೆ ಇವಾಗ ಚಿಕನ್ ಪೀಸ್ ಇನ್ನು ಏನ್ ಕೊಟ್ಟರು ಕೂಡ ತಗೊಂಡೋಗಿ ಫ್ರಿಜ್ ಅಲ್ಲಿ ಇಡೋದು. ಎರಡನೇವನಿದಾನಲ್ಲ ಅವನು ಇದನ್ನೆಲ್ಲ ನೋಟ್ ಮಾಡ್ಕೊಂಡಿರ್ತಾನೆ. ಸೊ ಕೊನೆಯ ತಮ್ಮ ಮಲಗಿದ ತಕ್ಷಣ ಇವನೋಗಿ ಫ್ರಿಜ್ ಓಪನ್ ಮಾಡಿಬಿಟ್ಟು ಎಲ್ಲ ತಿನ್ನೋದು. ಬೆಳಿಗ್ಗೆ ಎದ್ದಾಗ್ಲೇ ಸುಪ್ರಭಾತ ಇವರಿಬ್ರದ್ದು, ನಂದು ಇವನ್ ತಿಂದ ನಾನ್ ತಿಂದ, ಅವ್ನು ನಗಾಡೋದು, ನೀನ್ ಯಾಕೆ ಇಟ್ಟೆ ನೀನ್ ಯಾಕೆ ಇಟ್ಟೆ, ಇಟ್ಟಿದ್ದೆಲ್ಲ ನನ್ಗೆ, ನೀನ್ ತಿಂದಿದ್ದು ಮಾತ್ರ ನಿಂಗೆ ಅಂತ. ಅದು ಕೆಲವೊಬ್ರಿಗೆ ಇರುತ್ತಲ್ಲ, ಇವಾಗ ಊಟದ ಜೊತೆ ಮೀನ್ ಕೊಟ್ರೆ ಮೀನ್ ಲಾಸ್ಟ್ಗೆ ತಿನ್ನೋದು ಅಂತದೆಲ್ಲ ಎಲ್ರಿಗೂ ಇರುತ್ತೆ. ಸೊ ಅದೊಂಥರ ನಂಗೆ ಫನ್ ಅನಿಸ್ತು. ಬಟ್ ಫನ್ನಿನ ಆ ಕಡೆ ನಿಂತು ನೋಡೋದಾದ್ರೆ ರಕ್ಷಿತಾ ಶೆಟ್ಟಿ ಮಾಡಿರೋದು ತಪ್ಪು. ಯಾಕೆಂತ ಹೇಳಿದ್ರೆ ಇನ್ನೊಬ್ಬರ ವಸ್ತು, ಇವಾಗ ಬಿಗ್ ಬಾಸ್ ಮನೆ ಅನ್ನೋದು ನೀವೆಷ್ಟೇ ಫ್ರೀ ಆಗಿರ್ಲಿ, ನಿಮ್ಮ ಫ್ರೆಂಡ್ ಸರ್ಕಲ್ ಆದ್ರೆ ಬೇರೆ ವಿಚಾರ. ಸೊ ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ, ನನ್ನ ಕೇಕು ನನ್ನ ಮತ್ತೆ ತಿಂತೀನಿ. ಈಗ ಅಲ್ಲಿ ಏನೇ ಫ್ರೆಂಡ್ಶಿಪ್ ಇದ್ರೂ ಕೂಡ ಅದೊಂದು ಇಂಡಿವಿಜುವಲ್ ಗೇಮ್ ಆಗಿದ್ರಿಂದ ಅವರವರ ವಸ್ತುಗಳನ್ನ ಕೇಳಿ ತಿನ್ನೋದು ಒಳ್ಳೆಯ ವಿಚಾರ. ಈಗ ಅಲ್ಲಿ ರಘು ಸರ್ ಅವರು ಹೇಳಿರ್ತಾರೆ ತಿನ್ಬೇಡ ಬೇಡ ಪ್ರಾಬ್ಲಮ್ ಆಗ್ಬೋದು ಅಂತ. ಸೊ ಆದ್ರೂ ಕೂಡ ರಕ್ಷಿತಾ ಶೆಟ್ಟಿ ಅವರು ಕೇಳದೆ ಅವರು ತಿಂದು ಜೊತೆಗೆ ಗಿಲ್ಲಿಯನ್ನು ಕೂಡ ಎಳೆದುಕೊಂಡ್ರು, ಆಯ್ತಾ? ಸೊ ಅದು ನಂಗೆಲ್ಲ ಒಂದ್ ಕಡೆ ಬೇಡವಾಗಿತ್ತು, ಬೇಡದ ವಿಚಾರಕ್ಕೆ ಕೈ ಹಾಕಿದ್ರು. ಅಲ್ಲಿ ಕಾವ್ಯ ಓಕೆ ಫೈನ್, ಕಾವ್ಯ ಕಾವ್ಯ ಒಂದು ಒಳ್ಳೆ ಗುಣ ಮತ್ತೆ ತೋರಿಸಿದ್ರು. ಯಾಕೆಂತ ಹೇಳಿದ್ರೆ ಅಲ್ಲಿ ಅವರಿಗೆ ಕೋಪ ಬಂದಿತ್ತು, ಏನು ನನ್ಗೆ ಕೇಕ್ ಸಿಕ್ಕಿಲ್ಲ ಅಂತ. ತಿನ್ನೋ ವಿಚಾರದಲ್ಲಿ ಕೆಲವೊಂದು ವಿಚಾರದಲ್ಲಿ ನನಗೆ ತುಂಬಾ ಇಷ್ಟ ಆಗಿರೋ ವಿಚಾರ ಯಾರು ತಿಂದ್ರು ಅಂದ್ರೆ ಒಂದ್ಸಲ ಕೆಟ್ಟ ಕೋಪ ಬಂದೇ ಬರುತ್ತೆ. ಬಟ್ ಅದನ್ನ ಅವರು ಕವರ್ ಮಾಡ್ಕೊಂಡು ಮಾಡ್ಕೊಂಡು ಒಂಚೂರು ಹೇಳಿದ್ರು, ರಕ್ಷಿತಾ ಶೆಟ್ಟಿ ನೀನು ಈ ತರ ಈ ತರ ಎಲ್ಲ ಮಾತಾಡ್ತೀಯಲ್ಲ, ಅಂದ್ರೆ ತಿನ್ನೋ ವಿಚಾರವನ್ನೆಲ್ಲ ಮಾತಾಡ್ತೀವಿ, ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಿ, ಸೊ ಇದು ನಿಂಗೆ ಸರಿ ಕಾಣಿಸುತ್ತಾ? ಆನಂತರ ಸಾರಿ ಕೇಳಿದಾಗ ಕಾವ್ಯರವರು ಕೂಡ ಬಿಟ್ಕೊಟ್ರು, ಇಲ್ಲ ಅಂತಲ್ಲ. ಅದು ಕಾವ್ಯನ ಒಳ್ಳೆ ಗುಣ ಅಂತ ಹೇಳ್ಬೇಕು. ನಾನು ಇವಾಗ ಕಳೆದೊಂದು ವಾರದಲ್ಲಿ ಕಾವ್ಯ ಒಂದು ಕೆಟ್ಟ ಗುಣವನ್ನು ಏನು ಹೇಳಿದ್ದೀನಿ, ಒಳ್ಳೆ ಗುಣ ಅಂತ ಬಂದಾಗ ಒಳ್ಳೆ ಗುಣವನ್ನು ಹೇಳ್ಬೇಕು. ಸೊ ನಾನು ಹೇಳೋದು ಆ ವಿಚಾರದಲ್ಲಿ ಒಂಚೂರು ರಕ್ಷಿತಾ ಶೆಟ್ಟಿ ಅವರು ಕೇರ್ಫುಲ್ ಆಗಿರ್ಬೇಕು. ಇನ್ನೊಬ್ಬರ ವಿಚಾರ, ಇನ್ನೊಬ್ಬರ ವಸ್ತು, ಇನ್ನೊಬ್ಬರ ತಿಂಡಿ ಈ ರೀತಿ ಇರುವಾಗ ನಾವು ಕೇಳಿ ತಿನ್ನೋದು ಒಳ್ಳೇದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಇದಿಷ್ಟು ನಿನ್ನೆಯ ಸಂಚಿಕೆ ಮತ್ತು ಇವತ್ತಿನ ಪ್ರೋಮೋದ ಬಗ್ಗೆ ನನ್ನ ರಿವ್ಯೂ. ಇದರಲ್ಲಿ ಏನಾದರೂ ನಿಮಗೆ ಸಹಮತ ಇದ್ರೆ ಸಹಮತ ಇರೋ ತರ ಕಮೆಂಟ್ ಹಾಕಿ, ಇಲ್ಲಾಂದ್ರೆ ಚರ್ಚೆ ಮಾಡೋ ತರ ಕಮೆಂಟ್ ಹಾಕಿ. ಯಾವುದು ವ್ಯಾಲಿಡ್ ಪಾಯಿಂಟ್ ಇರುತ್ತೆ ಅದನ್ನ ಮುಂದಿನ ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ. ಧನ್ಯವಾದಗಳು.